ನಮಸ್ಕಾರ ಸ್ನೇಹಿತರೆ, ನಮ್ಮ ಆರೋಗ್ಯ ನಮ್ಮ ಸೌಂದರ್ಯ ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ.
ಮುಖಲಕ್ಷಣ ಕೆಡಿಸುವ ಬಂಗು ತಡೆಯೋದು ಹೇಗೆ? ಅದಕ್ಕೆ ಪರಿಹಾರ ಇಲ್ಲಿದೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮುಖದಲ್ಲಿ ಒಂದೇ ಒಂದು ಕಲೆ ಇಲ್ಲದಂತೆ ಮುಖ ಬಿಳಿಯಾಗಿ ಕಾಣುವಂತೆ ಮಾಡಲು ನಾವು ಎಲ್ಲ ಪ್ರಯತ್ನ ಮಾಡುತ್ತೇವೆ. ಇದಕ್ಕಾಗಿ ಎಲ್ಲ ಕ್ರೀಮ್ಗಳು, ಪೌಡರ್, ಫೇಶಿಯಲ್, ಪಾರ್ಲರ್ ಅಂತೆಲ್ಲ ಹೋಗುತ್ತಾರೆ. ಅದರಲ್ಲೂ ಯುವತಿಯರಿಗೆ ತಮ್ಮ ಮುಖ ಚೆನ್ನಾಗಿ ಕಾಣಿಸಬೇಕು ಎಂಬ ಆಸೆ ತುಂಬಾನೇ ಇರುತ್ತೆ. ಒಂದು ವೇಳೆ ಏನಾದರೂ ಕಲೆಗಳು ಆದರೆ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಮಾಡುತ್ತಾರೆ. ಏಕೆಂದರೆ ಮುಖದಲ್ಲಿ ಕಲೆಯಾದರೆ ಎಲ್ಲರಂತೆ ಇರಲು ಸಾಧ್ಯವಾಗುವುದಿಲ್ಲ. ಅವರ ಆತ್ಮವಿಶ್ವಾಸ ಕೂಡ ಕಡಿಮೆಯಾಗುತ್ತೆ. ಇದರಿಂದ ಅವರಲ್ಲಿ ನೆಮ್ಮದಿ ಇಲ್ಲದಂತಾಗುತ್ತೆ. ಮುಖ್ಯವಾಗಿ ಮುಖದಲ್ಲಿ ಬಂಗು ಉಂಟಾದರೆ ಎಲ್ಲಿಲ್ಲದ ಸಮಸ್ಯೆಯಾಗುತ್ತೆ. ಈ ಬಂಗು ಸಮಸ್ಯೆ ಮುಖದಲ್ಲಿ ಹರಡಲು ಆರಂಭಿಸಿ ಇಡೀ ಮುಖಕ್ಕೆ ಹರಡಿ ಮುಖ ಹಾಳಾಗುತ್ತೆ. ಬಂಗು ಹಿಡಿಯುವುದಕ್ಕೆ ಹಲವು ಕಾರಣಗಳಿವೆ. ಹೈಪರ್ Pigmentation ಎಂದು ಕರೆಯಲ್ಪಡುವ ಈ ಸ್ಥಿತಿಯಲ್ಲಿ ಬಂಗು ಉಂಟಾಗಿರುತ್ತೆ. ನಮ್ಮ ಚರ್ಮದಲ್ಲಿ ಮೆಲನಿನ್ ಉತ್ಪಾದನೆ ಪ್ರಮಾಣ ನಿಗದಿಗಿಂತಲೂ ಹೆಚ್ಚಾದಾಗ ಈ ಕಪ್ಪು ಚುಕ್ಕಿಯ ಕಲೆಗಳು ಮುಖದಲ್ಲಿ ಹರಡಲು ಆರಂಭಿಸುತ್ತೆ. ಅದು ಕಣ್ಣಿನ ಸುತ್ತಲೂ ಆರಂಭವಾಗಿ ಮೂಗು, ಕೆನ್ನೆಯಲ್ಲಿ ಹರಡುತ್ತೆ. ಹೀಗೆ ಬಂಗು ಹಿಡಿಯಲು ನಾವು ಜೀವನ ಶೈಲಿ, ಆಹಾರ, ಸೂರ್ಯನ ಕಿರಣಗಳು, ಹಾರ್ಮೋನಲ್ ಬದಲಾವಣೆ ಹಾಗೂ ಅನುವಂಶೀಯ ಕಾರಣಗಳು ಕೂಡ ಇರಬಹುದು. ಈ ರೀತಿಯ Pigmentation ಉಂಟಾದಾಗ ಭಯದಲ್ಲೇ ಬದುಕುವವರನ್ನು ನಾವು ನೋಡಿದ್ದೇವೆ. ಹಾಗೆ ಪಾರ್ಲರ್ಗಳಿಗೆ ತೆರಳಿ ಸಾವಿರಾರು ರೂಪಾಯಿ ಖರ್ಚು ಮಾಡುತ್ತಾರೆ. ಆದ್ರೆ ಈ ಸಮಸ್ಯೆಯನ್ನು ನಾವು ಮನೆಯಲ್ಲೇ ನಿವಾರಣೆ ಮಾಡಬಹುದು. ಹಾಗಾದ್ರೆ ಮನೆಯಲ್ಲೇ ಇದಕ್ಕೆ ಮದ್ದು ಮಾಡುವುದು ಹೇಗೆ ಎಂಬುದನ್ನು ನಾವೆಂದು ತಿಳಿದುಕೊಳ್ಳೋಣ. ಹೆಸರುಕಾಳು, ಜ್ಯೇಷ್ಠ ಮದ್ದಿನ ಪುಡಿ, ಅರಿಶಿನ, ರೋಸ್ ವಾಟರ್ ಅಥವಾ ಹಾಲು ಇಲ್ಲ ಮೊಸರು ಇವಿಷ್ಟಿದ್ರೆ ಸಾಕು. ಮೊದಲು ಒಂದು ಬೌಲ್ನಲ್ಲಿ ಒಂದು 2 ಸ್ಪೂನ್ ಹೆಸರು ಕಾಳಿನ ಪುಡಿ ಹಾಕಿಕೊಳ್ಳಿ. ಹೆಸರು ಕಾಳಿನ ಪುಡಿ ಇಲ್ಲದಿದ್ದರೆ ಹೆಸರು ಕಾಳನ್ನು ಮಿಕ್ಸಿ ಜಾರ್ಗೆ ಹಾಕಿಕೊಂಡು ಚೆನ್ನಾಗಿ ಪುಡಿ ಮಾಡಿಕೊಳ್ಳಿ. ನಂತರ ಒಂದು ಬೌಲ್ಗೆ ಹಾಕಿ ಅದಕ್ಕೆ ಅಷ್ಟೇ ಪ್ರಮಾಣದ ಜ್ಯೇಷ್ಠ ಮದ್ದು ಪುಡಿಯನ್ನು ಕೂಡ ಸೇರಿಸಿಕೊಳ್ಳಿ. ಹಾಗೆ ಎರಡನ್ನು ಮಿಕ್ಸ್ ಮಾಡಿಕೊಂಡು 2 ಚಮಚ ಅರಿಶಿನ ಪುಡಿ ಇದಕ್ಕೆ ಹಾಕಿಕೊಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ರೋಸ್ ವಾಟರ್, ಮೊಸರು ಅಥವಾ ಹಾಲಿನ ಕೆನೆ, ಹಾಲು ಯಾವುದಾದರೂ ಒಂದನ್ನು ಬಳಸಿಕೊಳ್ಳಬಹುದು. ಈ ಎಲ್ಲ ಅಂಶಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಪೇಸ್ಟ್ ರೀತಿ ಮಾಡಿಕೊಳ್ಳಿ. ನಂತರ ಈ ಕ್ರೀಮನ್ನು ನೀವು ಯಾವಾಗ ಬೇಕಾದರೂ ಮನೆಯಲ್ಲಿ ಹಚ್ಚಿಕೊಳ್ಳಬಹುದು. ಹಚ್ಚಿ 30 ನಿಮಿಷ ಹಾಗೆಯೇ ಬಿಟ್ಟು ತೊಳೆಯಬೇಕು. ನಿರಂತರವಾಗಿ ಇದನ್ನು ಉಪಯೋಗಿಸುತ್ತಾ ಬಂದರೆ ಬಂಗನ್ನು ಕಡಿಮೆ ಮಾಡಬಹುದು. ಇದೊಂದೇ ಅಲ್ಲ, ವಿಟಮಿನ್ ಸಿ ಹೆಚ್ಚಾಗಿರುವ ಆಂಟಿ ಆಕ್ಸಿಡೆಂಟ್ಗಳಲ್ಲಿ ಒಂದಾದ ಈರುಳ್ಳಿಯನ್ನು ಕತ್ತರಿಸಿ ಈ ಕಲೆಗಳಿರುವ ಜಾಗದಲ್ಲಿ ಇಡುವುದರಿಂದಲೂ ಕೂಡ ಕಲೆಗಳು ನಿವಾರಣೆಯಾಗುತ್ತೆ. ಬಂಗು ಸಹ ದೂರಾಗಿ ಮುಖ ಮತ್ತೆ ಹೊಸದರಂತೆ ಹೊಳೆಯುತ್ತೆ.
ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.